ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಬೆಂಕಿ ಬಿರುಗಾಳಿ ಎದುರು ಬದಲಾಗೋ ಸಮಯ ಅಂತಾನೆ ಹೇಳ್ಬೋದು. ಯಾಕಂದರೆ ಇಲ್ಲಿ ಜೆ.ಪಿ ಪಾಟೀಲ್ ಮನೆ ಸೊಸೆಯಾಗಿ ಎಂಟ್ರಿ ಕೊಡ್ತಿದ್ದಾಳೆ ಭಾರ್ಗವಿ. ಕತೆಗೆ ಮಹಾ ತಿರುವು ಸಿಕ್ಕಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಭಾರ್ಗವಿ ಒಂದು ಕ್ಷಣ ನಿಜವಾಗ್ಲೂ ಕುಸ್ತು ಹೋಗ್ಬಿಡ್ತಾಳೆ ಅಂತ ಹೇಳ್ಬೋದು. ಯಾಕಂದರೆ ಅತ್ತ ಕಡೆ ಅರ್ಜುನ್ ಮದುವೆ ಆಗ್ತದೆ ಅನ್ನೋ ವಿಷಯ ಭಾರ್ಗವಿಗೆ ಗೊತ್ತಾಗುತ್ತೆ. ಆ ಕಾರಣಕ್ಕೆ ಕುಸ್ತೆ ಹೋಗ್ತಾಳೆ. ಆದರೂ ಕೂಡ ಸಂಧ್ಯಾಗೆ ನ್ಯಾಯ ಕೊಡಿಸೋದು ನನ್ನ ಒಂದು ಜವಾಬ್ದಾರಿ ಅಂತ ಯೋಚನೆ ಮಾಡಿದ್ದೆ. ಸಂಧ್ಯಾನ ಮನೆ ಕರ್ಕೊಂಡು ಹೋಗಬೇಕು ಅನ್ನೋಷ್ಟರಲ್ಲಿ ವಿಕ್ಕಿ ಮತ್ತು ವಂದನ ಬಿಟ್ಟಿರೋ ರೌಡಿಗಳು ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡಿದ್ದೆ ಅವರಿಬ್ರು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಈ ಒಂದು ವಿಷಯ ವಿಕ್ಕಿ ಮತ್ತು ವಂದನ ಮುಖಾಂತರ ಅರ್ಜುನ್ಗೆ ಗೊತ್ತಾಗತ್ತೆ. ಮದುವೆ ಇಷ್ಟ ಇಲ್ಲ ಅಂದರೂ ಕೂಡ ಅಪ್ಪ ಹೇಳಿದ್ರು ಅನ್ನೋ ಕಾರಣಕ್ಕೆ ಹಸಿಮಣೆ ಏರಿದ್ದಂತಹ ಅರ್ಜುನ್ ಒಂದು ಕ್ಷಣ ಅರ್ಜುನ್ ಮತ್ತು ಇದು ವಿಕ್ಕಿ ಮತ್ತು ವಂದನ ತೋರಿಸಿದ ಆ ಒಂದು ವಿಡಿಯೋನ ನೋಡಿದೆ ಕುಸಿದು ಹೋಗ್ಬಿಡ್ತಾರೆ. ಕೋಪ ಮಾಡ್ಕೋತಾರೆ, ರಿಕ್ವೆಸ್ಟ್ ಮಾಡ್ಕೋತಾರೆ. ಬಟ್ ಯಾವುದಕ್ಕೂ ಕೂಡ ವಂದನ ವಿಕ್ಕಿ ಬಗ್ಗದೇ ಇದ್ದಾಗ ಇದ್ದದ್ದು ಒಂದೇ ಆಪ್ಷನ್, ಮದುವೆ ಮನೆಯಿಂದ ಎಸ್ಕೇಪ್ ಆಗೋದು. ಮದುವೆ ಮನೆಯಿಂದ ಎಸ್ಕೇಪ್ ಆಗೋದು ಅಷ್ಟು ಸುಲಭನ? ಖಂಡಿತ ಇಲ್ಲ. ಮದುವೆ ಇಷ್ಟ ಇಲ್ಲ ಅಂತ ಆಲ್ರೆಡಿ ಅರ್ಜುನ್ ಹೇಳಿದ್ರು, ಹಸಿಮನೆಗೆ ಕರ್ಕೊಂಡು ಬಂದು ಕೂರಿಸಿದ್ರು ಜೆ.ಪಿ ಪಾಟೀಲ್. ಅಂಥದ್ರಲ್ಲಿ ಈಗ ನಾನು ತಾಳಿ ಕಟ್ಟಲ್ಲ ಅಂತ ನಿನ್ನ ಮಾತ್ರಕ್ಕೆ ಇಲ್ಲಿ ಅರ್ಜುನ್ನ ಹೋಗೋದಕ್ಕೆ ಬಿಟ್ಬಿಡ್ತಾರೆ? ಖಂಡಿತ ಬಿಡುವುದಕ್ಕೆ ಸಾಧ್ಯನೇ ಇಲ್ಲ. ಅವನಿಗೆ ಹಠ ಮಾಡಿ ರೌಡಿಗಳು ಬಿಟ್ಟು ಹಿಡಿದು ತಾಳಿ ಕಟ್ಟಿಸ್ತಾರೆ ಬೇಕಾದರೆ. ಅದೇ ಕಾರಣಕ್ಕೆ ಅರ್ಜುನ್ ಅಲ್ಲಿಂದ ಯಾರಿಗೂ ಗೊತ್ತಾದ ಹಾಗೆ ಎಸ್ಕೇಪ್ ಆಗಬೇಕು ಅಂತ ಯೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೋಸ್ಕರ ವಾಶ್ರೂಮ್ಗೆ ಹೋಗ್ತೀನಿ ಅನ್ನೋ ನೆಪ ಮಾಡ್ಕೊಂಡು ಹೋಗ್ತಾರೆ. ವಿಕ್ಕಿ ಹೋದರೂ ವಿಕ್ಕಿನ ಟ್ರ್ಯಾಪ್ ಮಾಡಿ ವಿಕ್ಕಿನ ಕೆಡ್ಡಾಗಿ ಬೀಳಿಸಿ ವಿಕ್ಕಿಗೆ ಕೈಗಳನ್ನ ಗಂಟು ಹಾಕಿದ್ದೆ ಅಲ್ಲಿಂದ ಅರ್ಜುನ್ ಎಸ್ಕೇಪ್ ಆಗಿಬಿಡ್ತಾರೆ. ಬಟ್ ಹೇಗೋ ವಿಕ್ಕಿ ಅಲ್ಲಿಂದ ಬಿಡಿಸ್ಕೊಂಡು ಬರ್ತಾರೆ. ಅರ್ಜುನ್ ಈ ರೀತಿ ಎಸ್ಕೇಪ್ ಆದ ಅಂತ ವಿಷಯ ಹೇಳ್ತಿದ್ದಾಗೆ ಇಡೀ ಮದುವೆ ಮನೆ ಅಲ್ಲೋಲ ಕಲ್ಲೋಲ ಆಗ್ತದೆ. ಈ ಕಡೆ ಬೃಂದ ಮುಗೀತು ನನ್ನ ಕತೆ, ಭಾರ್ಗವಿ ಅರ್ಜುನ್ ಒಂದಾದರೆ ನನ್ನ ಸಂಸಾರ ಹಾಳಾಯಿತು ಅಂತ ಯೋಚನೆ ಮಾಡ್ತಿದ್ರೆ ಅಲ್ಲಿ ಮದುವೆ ನಿಂತೋಯ್ತು ಅಂತ ವಂದನ ಹುಚ್ಚಿಯಾಗಿದ್ದಾಳೆ. ಈ ಕಡೆ ಜೆ.ಪಿ ಪಾಟೀಲ್ ಕೂಡ ತನ್ನ ನಿರ್ಧಾರಕ್ಕೆ ವಿರುದ್ಧವಾಗಿ ತಿರುಗಿ ಬಿದ್ದು ಇಲ್ಲಿಂದ ಎಸ್ಕೇಪ್ ಆಗಿಬಿಟ್ಟ. ಎಷ್ಟು ಧೈರ್ಯ ಇರಬೇಕು ಇವನಿಗೆ ಅಂತ ಹೇಳಿ ಕೆಂಡಾಮಂಡಲ ಆಗಿದ್ರೆ ಅಲ್ಲಿ ಶಕ್ತಿ ಪ್ರಸಾದ ಜೆ.ಪಿ ಪಾಟೀಲ್ ಮತ್ತು ಇಲ್ಲಿ ಅರ್ಜುನ್ನ ಮೇಲೆ ಸಿಡಿದೇಳ್ತಿದ್ದಾರೆ. ಈ ರೀತಿ ನಿನ್ನ ಮಾತನ್ನ ನಂಬ್ಕೊಂಡು ಇಲ್ಲಿ ತನಕ ಬಂದು ಈ ರೀತಿ ಆಯ್ತಲ್ಲ, ನಿಜವಾಗ್ಲೂ ನನ್ನ ಮಗಳು ಮದುವೆ ನಿಂತೋಯ್ತಲ್ಲ, ನಂಬಿಕೆ ದ್ರೋಹ ಮಾಡಿಬಿಟ್ರಲ್ಲ ನೀವು ಅಂತ ಕೂಗಾಡ್ತಿದ್ದಾರೆ. ಆದರೆ ಇಲ್ಲಿ ಜೆ.ಪಿ ಪಾಟೀಲ್ ನಿಜವಾಗ್ಲೂ ನನ್ನ ಕಣ್ಮುಂದೆ ಅರ್ಜುನ್ ಇದ್ದಿದ್ರೆ ಅವ್ನು ಮಾಡಿರೋ ಕೆಲಸಕ್ಕೆ ನಾನೇ ಅವನ ಕತೆನ ಮುಗಿಸ್ತಿದ್ದೆ. ನಿನಗೆ ಏನು ಶಿಕ್ಷೆ ಕೊಡಬೇಕು ಅನ್ಸುತ್ತೋ ಶಕ್ತಿ ಖಂಡಿತ ಕೊಡು, ನಾನು ಅಡ್ಡಿ ಬರುವುದಿಲ್ಲ, ಪ್ಲೀಸ್ ದಯವಿಟ್ಟು ನನ್ನ ನಂಬು, ನನಗೂ ಈ ರೀತಿ ಆಗತ್ತೆ ಅಂತ ಗೊತ್ತಿರಲಿಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲಿ ವಂದನ ಅಂತೂ ಬೃಂದ ಮತ್ತು ಜೆ.ಪಿ ಪಾಟೀಲ್ ಮುಂದೆ ಬಂದಿದ್ದೆ, ನಾನು ಮದುವೆ ಮಾಡಿಸ್ತೀನಿ ಅಂದ್ರಲ್ವ, ಎಲ್ಲಿ ಅರ್ಜುನ್, ಯಾಕೆ ಮದುವೆ ಮಾಡಿಸ್ತಿಲ್ಲ, ನನ್ನ ಮದುವೆ ನಿಂತೋಯ್ದ, ಹಾಗೆ ಹೀಗೆ ಅಂತ ಹುಚ್ಚಿ ಥರ ಮಾತಾಡ್ತಿದ್ದಾಳೆ.
ಈ ಕಡೆ ಶಕ್ತಿ ಪ್ರಸಾದ್ ಅಂತೂ ಜೆ.ಪಿ ಪಾಟೀಲ್ನ ತರಾಟೆಗೆ ತೊಗೊಂಡ್ಬಿಡ್ತಾರೆ. ಆತ ಕಡೆ ಭಾರ್ಗವಿ ಮತ್ತು ಸಂಧ್ಯಾ ಮೇಲೆ ಅಟ್ಯಾಕ್ ಆಗಿದೆ, ಅವರು ತಪ್ಪಿಸ್ಕೋತಿದ್ದಾರೆ. ಇನ್ನೇನು ಅವ್ರ ಮೇಲೆ ದಾಳಿ ಮಾಡಬೇಕು ಅನ್ನೋ ಟೈಮ್ಗೆ ಅರ್ಜುನ್ ಕರೆಕ್ಟ್ ಟೈಮ್ಗೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಿದ್ದೆ ಸಂಧ್ಯಾ ಭಾರ್ಗವಿಯನ್ನು ಕಾಪಾಡ್ತಾರೆ. ಈ ಕಡೆ ಭಾರ್ಗವಿ ಕೂಡ ರೌಡಿಗಳಿಗೆ ಮಾಲಶ್ರೀಯಾಗಿ ಹಿಗ್ಗಾಮುಗ್ಗ ಬಾರಿಸೋಕೆ ಶುರು ಮಾಡಿಕೊಂಡ್ರೆ ಇಲ್ಲಿ ಸಂಧ್ಯಾನ ಸೇಫ್ ಮಾಡೋದಕ್ಕೆ ಅರ್ಜುನ್ ಯೋಚನೆ ಮಾಡ್ತಾರೆ. ಈ ಕಡೆ ಭಾರ್ಗವಿ ರೌಡಿಗಳನ್ನ ತರಾಟೆಗೆ ತೊಗೊಂಡಿರೋ ಟೈಮಲ್ಲಿ ಸಂಧ್ಯಾನ ಸೇಫೆಸ್ಟ್ ಪ್ಲೇಸ್ಗೆ ಕರ್ಕೊಂಡು ಹೋಗಿದೆ. ತನ್ನ ಫ್ರೆಂಡನ್ನು ಕರೆಸಿ ಅವ್ರ ಜೊತೆ ಕಳಿಸ್ಕೊಟ್ಬಿಡ್ತಾರೆ. ನಂತರ ಭಾರ್ಗವಿನ ಕಾಪಾಡಬೇಕು ಅಂತ ಬರ್ತಾರೆ. ಅಲ್ಲಿ ಭಾರ್ಗವಿ ಅರ್ಜುನ್ ಇಬ್ರು ಕೂಡ ಸೇರ್ಕೊಂಡಿದ್ದ ರೌಡಿಗಳಿಗೆ ಹೊಡೆದು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಈಗಲೂ ಕೂಡ ಭಾರ್ಗವಿಗೆ ಅರ್ಜುನ್ ನಿಮ್ಮ ಮದುವೆ ಆಗ್ತಿತ್ತಲ್ವಾ, ನೀವು ಹೇಗೆ ಇಲ್ಲಿ ಅಂತ ಕೇಳ್ತಾಳೆ. ಆದರೆ ಅರ್ಜುನ್ ಹೇಳೋದು, ಅದು ನನಗೆ ಗೊತ್ತಿರಲಿಲ್ಲ ಮೇಡಮ್, ನಿಜವಾಗ್ಲೂ ನನ್ನ ಮದುವೆ ಆಗ್ತಿದೆ ಅಂತ ಗೊತ್ತಿಲ್ಲದೆ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ನನ್ನ ಮದುವೆ ಗೊತ್ತು ಮಾಡಿದ್ರು, ನನಗೆ ಏನು ಮಾಡಬೇಕು ಗೊತ್ತಾಗಲಿಲ್ಲ, ಮದುವೆ ಮನೆಯಿಂದ ಎಸ್ಕೇಪ್ ಆಗಿ ಬಂದುಬಿಟ್ಟೆ ಅಂತ ಹೇಳ್ತಾರೆ. ಅದರ ಜೊತೆಗೆ ನಾನು ಜೆ.ಪಿ ಪಾಟೀಲ್ ಮಗ ಅನ್ನೋದನ್ನು ಕೂಡ ಹೇಳೋಕ್ಕೆ ಅಂತ ಹೋಗ್ತಾರೆ. ಬಟ್ ಅಷ್ಟರಲ್ಲಿ ರೌಡಿಗಳು ಬಂದ್ಬಿಡ್ತಾರೆ. ಹಾಗಾಗಿ ಅವರು ಅಲ್ಲಿಂದ ಕೂಡ ಎಸ್ಕೇಪ್ ಆಗಿ ಒಂದು ಮದುವೆ ಸಾಮೂಹಿಕ ವಿವಾಹ ನಡೀತಿರುತ್ತೆ, ಅಲ್ಲಿ ಹೋಗೋಣ ಸೇಫ್ ಆಗ್ತೀವಿ ಅಂತ ಒಳಗಡೆ ಹೋಗ್ತಾರೆ. ಇಲ್ಲಿ ಹೊರಗಡೆ ಎಲ್ಲ ರೌಡಿಗಳು ಹುಡುಕ್ತಿದ್ದಾರೆ, ಬಟ್ ಕಾಣಿಸ್ತಾ ಇಲ್ಲ. ಬಟ್ ಅಲ್ಲೇ ಮಂಜಣ್ಣವರ ಒಂದು ಫ್ಲೆಕ್ಸ್ ಇದೆ, ಅವರೇ ಸಾಮೂಹಿಕ ವಿವಾಹವನ್ನು ಏರ್ಪಡಿಸಿರ್ತಕ್ಕಂಥದ್ದು. ಒಳಗಡೆ ಹೋಗೋಣ ನೋಡೋಣ ಅಂತ ಒಳಗಡೆ ನುಗ್ತಾರೆ ರೌಡಿಗಳು. ಅತ್ತ ಕಡೆ ಅವರಿಬ್ಬರು ಭಾರ್ಗವಿ ಅರ್ಜುನ್ ಒಳಗಡೆ ಹೋದ ತಕ್ಷಣ ಜೋಡಿಗಳಾಗಿ ರೆಡಿಯಾಗಿ ನೀವು ಒಂದು ಪೇರ್ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಅವರು ಕೂಡ ಮದುಮಗ ಮದುಮಗಳಾಗಿ ರೆಡಿ ಆಗ್ತಾರೆ. ಮಂಜುನ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಿದ್ದೆ ಮದುವೆ ಎಲ್ಲ ಸಿದ್ಧತೆ ಕೂಡ ನಡೆಯುತ್ತೆ. ಎಲ್ಲರಿಗೂ ಕೂಡ ಮಾಂಗಲ್ಯ ಧಾರಣೆ ಮಾಡಲಿಕ್ಕೆ ಮಾಂಗಲ್ಯವನ್ನು ಕೊಡ್ತಾರೆ. ಈ ಕಡೆ ಅರ್ಜುನ್ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಒಂದು ಕ್ಷಣ ಅನ್ಕೋತಾರೆ, ಇಲ್ಲ ಮದುವೆ ಆಗ್ಬಿಡೋಣ ಭಾರ್ಗವಿನ, ಖಂಡಿತವಾಗ್ಲೂ ಅವ್ರ ಮನೆಯವ್ರಿಗೆ ನಾನು ಇಷ್ಟ ಇದ್ದೀನಿ, ಆದರೆ ನನ್ನ ಮನೆಯವ್ರಿಗೆ ಭಾರ್ಗವಿ ಇಷ್ಟ ಇಲ್ಲ. ಯಾವುದೇ ಕಾರಣಕ್ಕೂ ಅವರು ಭಾರ್ಗವಿನ ಮದುವೆ ಮಾಡೋದಕ್ಕೆ ಒಪ್ಕೊಳ್ಳೋದಿಲ್ಲ. ಇಷ್ಟ ಇಲ್ಲದೇ ಇರೋ ವಂದನನ ಮದುವೆ ಆಗಿ ಪ್ರಾಬ್ಲಮ್ನ ಫೇಸ್ ಮಾಡೋ ಬದಲು ಇಷ್ಟ ಇರೋರ್ನ ಮದುವೆ ಆಗಿ ಪ್ರಾಬ್ಲಮ್ನ ಫೇಸ್ ಮಾಡೋದು ಒಳ್ಳೆಯದು ಅಂತ ನಿರ್ಧಾರ ಮಾಡಿಕೊಂಡಿದ್ದೆ. ಭಾರ್ಗವಿ ಸಮ್ಮತಿ ಇಲ್ಲದೆ ಭಾರ್ಗವಿ ಕುತ್ತಿಗೆಗೆ ತಾಳಿ ಕಟ್ಬಿಡ್ತಾರೆ ಅರ್ಜುನ್. ಇತ್ತ ಕಡೆ ವಂದನ ಒಕ್ಕಿ ಶಕ್ತಿ ಪ್ರಸಾದ್ ಮನೆಗೆ ಬಂದಿದ್ದಾರೆ. ಇಲ್ಲಿ ಆ ಭಾರ್ಗವಿ ಕತೆ ಮುಗೀತಾ ಅಂತ ವಂದನ ಕೇಳ್ತಿದ್ದಾಳೆ. ಇಲ್ಲ ಎಸ್ಕೇಪ್ ಆದರು ಅಂತಿದ್ದಾಗೆ ವಂದನ ರೊಚ್ಚಿಗೆ ಹೇಳ್ತಿದ್ದಾಳೆ. ತದನಂತರ ಇಲ್ಲಿ ಖಂಡಿತ ಅಪ್ಪ ಮಗನ ಇಬ್ಬರನ್ನೂ ಬಿಡೋದಿಲ್ಲ ಅಂತ ಶಕ್ತಿ ಪ್ರಸಾದ್ ಹೇಳ್ತಿದ್ರೆ, ಇಲ್ಲ ಅಪ್ಪ, ಖಂಡಿತವಾಗ್ಲೂ ಅರ್ಜುನ್ ಮುಂದೆ ಭಾರ್ಗವಿ ಸಾಯಬೇಕು. ಭಾರ್ಗವಿ ಸತ್ತ ನಂತರ ಅವನಿಗೆ ಅವನ ಪಾಪ ಪ್ರಜ್ಞೆ ಕಾಡಿ ತಪ್ಪು ಮಾಡಿದೆ ಅನಿಸಿ ನನ್ನ ಹತ್ರ ಬರಬೇಕು. ವಂದನ ಬಿಟ್ಟರೆ ಅವನಿಗೆ ಬೇರೆ ಯಾರೂ ಇಲ್ಲ ಅನ್ನೋದು ಗೊತ್ತಾಗಬೇಕು, ಆ ರೀತಿ ಆಗಲೇಬೇಕು ಅಂತ ಹೇಳಿ ವಂದನ ಹೇಳ್ತಿದ್ದಾಳೆ. ಈ ಕಡೆ ಮಗ ವಿಕ್ಕಿಗೂ ಕೂಡ ನಾಳೆ ಕೇಸ್ ಮುಗೀತಿದ್ದಾಗ ವಿಕ್ಕಿ ಆ ಭಾರ್ಗವಿ ಮತ್ತು ಅರ್ಜುನ್ ಕತೆನ ಮುಗಿಸ್ಬೇಕು ನಾವು ಅಂತ ಶಕ್ತಿ ಪ್ರಸಾದ್ ಮಗಂಗೆ ಹೇಳ್ತಿದ್ದಾರೆ. ಇತ್ತ ಕಡೆ ಜೆ.ಪಿ ಪಾಟೀಲ್ ಮನೆಯಲ್ಲಿ ದೊಡ್ಡ ಕೋಲಾಹಲನೆ ಎಬ್ಬಿಸ್ಬಿಟ್ಟಿದ್ದಾರೆ. ಅಲ್ಲಿ ಅಮ್ಮ ಶಕುಂತಲ ಜೆ.ಪಿ ಪಾಟೀಲ್ಗೆ ಟಕ್ಕರ್ ಕೊಡ್ತಿದ್ರೆ, ಇಲ್ಲಿ ಜೆ.ಪಿ ಪಾಟೀಲ್ ಹೆಂಡತಿ ನಿರ್ಮಲಾನ ನಿನಗೆ ಗೊತ್ತಿದ್ದು ಯಾಕೆ ನನಗೆ ಹೇಳಲಿಲ್ಲ? ನನ್ನ ನಿರ್ಧಾರಕ್ಕೆ ವಿರುದ್ಧವಾಗಿ ಹೋಗ್ಬಿಟ್ನಲ್ಲ, ನನಗೆ ಅವಮಾನ ಮಾಡಿಬಿಟ್ಟಲ್ಲ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅವನಿಗೆ ಈ ಮನೇಲಿ ಜಾಗ ಇಲ್ಲ. ಇನ್ನು ಯಾವತ್ತೂ ಅವನು ಈ ಮನೇಲಿರೋದಕ್ಕೆ ಸಾಧ್ಯ ಇಲ್ಲ. ಅವ್ನು ನನ್ನ ಪಾಲಿಗೆ ಸತ್ತೋದ ಅಂತ ಹೇಳ್ತಿದ್ದಾರೆ. ಫೋಟೋಸ್ ನಾನು ತೊಗೊಂಡು ಬಂದು ಒಡೆದು ಪೀಸ್ ಪೀಸ್ ಮಾಡಿ ಚೂರು ಚೂರು ಮಾಡಿ ಬಿಸಾಡ್ತಿದ್ದಾರೆ. ಇತ್ತ ಕಡೆ ಬೃಂದಾನ, ನಿನಗೆ ಗೊತ್ತಿತ್ತಲ್ವಾ, ಹೇಳು, ಯಾವ ಹುಡುಗಿನ ಅವನು ಪ್ರೀತಿ ಮಾಡಿದ್ದು ಹೇಳು ಅಂತ ಕೇಳ್ತಿದ್ರೆ ಈ ಕಡೆ ಭಾರ್ಗವಿ ಹೆಸರೇ ಹೇಳಿದ್ರೆ ಖಂಡಿತ ನಾನೇ ಭಾರ್ಗವಿ ಅರ್ಜುನ್ನ ಒಂದ್ ಮಾಡಿಸಿದ್ದೀನಿ ಅಂತ ಅನ್ಕೋತಾರೆ, ನನ್ನ ಮನೆಯಿಂದ ಆಚೆ ಹಾಕ್ತಾರೆ ಅಂತ ಯೋಚನೆ ಮಾಡಿದ ಬೃಂದ, ತನಗೆ ಯಾವ ಹುಡುಗಿ ಅಂತ ಗೊತ್ತೇ ಇಲ್ಲ, ನಿನ್ನೆ ನನಗೆ ಗೊತ್ತಾಗಿದ್ದು ವಂದನ ಬಂದು ಹೇಳಿದಾಗ ಹುಡುಗಿ ಯಾರು ಅಂತ ಗೊತ್ತಿಲ್ಲ ಅಂತ ಹೇಳಿ ಸೇಫ್ ಝೋನ್ಗೆ ಹೋಗ್ಬಿಡ್ತಾಳೆ. ಈ ಕಡೆ ಜೆ.ಪಿ ಪಾಟೀಲ್ ಖಂಡವಾಗ್ತಿದ್ದಾರೆ, ನನ್ನ ನಿರ್ಧಾರಕ್ಕೆ ವಿರುದ್ಧವಾಗ್ಬಿಟ್ಟ, ನನ್ನ ಮಾತನ್ನ ಮೀರ್ಬಿಟ್ಟ ಅಂತ. ಇತ್ತ ಕಡೆ ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರು ಕೂಡ ರೌಡಿಗಳಿಂದ ಎಸ್ಕೇಪ್ ಆಗಿ ಬಂದಿದ್ದೆ. ಏನು ಮಾಡಿಬಿಟ್ಟೆ ಪಾರ್ಥ ನೀನು, ನನ್ನ ಕುತ್ತಿಗೆ ತಾಳಿನೇ ಕಟ್ಬಿಟ್ಯಲ್ಲ ನೀನು. ನಾವು ಸಂಧ್ಯೆನ ಸೇಫ್ ಮಾಡಿ ಅವಳನ್ನ ಕೇಸ್ ಗೆಲ್ಲಿಸ್ಬೇಕು ಅಂತ ಅಂದ್ಕೊಂಡು ಇಷ್ಟೆಲ್ಲ ಹೋರಾಟ ಮಾಡ್ತಿದ್ರೆ ಇದ್ರ ನಡುವೆ ನಮ್ಮ ಮದ್ವೆನೇ ಆಗೋಯ್ತಲ್ಲ, ಎಷ್ಟು ಮನ್ಸುಗಳ ಜೊತೆ ಆಟ ಆಡ್ಬಿಟ್ವಿ ನಾವು ಅಂತ ಹೇಳಿ ಇಲ್ಲಿ ಭಾರ್ಗವಿ ಹೇಳ್ತಿದ್ರೆ ಇತ್ತ ಕಡೆ ಅರ್ಜುನ, ಮೇಡಮ್ ಏನೋ ಗೊತ್ತಿಲ್ದಾಗೆ ಆಗೋಗ್ಬಿಟ್ಟದ, ನಿಜವಾಗ್ಲೂ ಹೇಳಬೇಕು ಅಂದರೆ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಕಿತ್ತಾಕ್ಬಿಡಿ ಅಂದಾಗ ತಾಳಿ ಅಂದರೆ ಅಷ್ಟು ಸುಲಭ ಅಂದ್ಕೊಂಡಿದ್ಯಾ ಅರ್ಜುನ್ ಅಂತ ಭಾರ್ಗವಿ ಹೇಳ್ತಾರೆ. ಸರಿ ಆಯಿತು, ಮೊದಲು ಕೇಸಿನ ಬಗ್ಗೆ ಯೋಚನೆ ಮಾಡೋಣ, ಮನೆಗೆ ನಡೀರಿ ಅಂದಾಗ ಯಾವ ಮನೆಗೆ ಅರ್ಜುನ್ ಅಂತ ಕೇಳ್ತಿದ್ದಾರೆ. ಈ ಕಡೆ ತನ್ನ ಮನೆ ಕರ್ಕೊಂಡು ಹೋಗೋ ಧೈರ್ಯ ಅಂತೂ ಅರ್ಜುನ್ಗಿಲ್ಲ. ಹಾಗಾಗಿ ಭಾರ್ಗವಿ ಅವರ ಮನೆಗೆ, ಅರ್ಜುನ್ ಅವರ ಮನೆಗೆ ಹೋಗ್ತಾರೆ. ಈ ಕಡೆ ಭಾರ್ಗವಿ ತಾಳಿ ಔಸ್ಕೊಂಡು ಬದುಕಬೇಕಾಗಿರೋ ಸಂದರ್ಭ ಬಂದಿದೆ. ಆ ಕಡೆ ಅರ್ಜುನ್ ಮನೆಗೆ ಹೋಗ್ತಿದ್ದಾಗೆ ನನ್ನ ಮರ್ಯಾದೆನೇ ತೆಗ್ದೆ ಅಲ್ವಾ ಅಂತ ಕುತ್ತಿಗೆ ಪಟ್ಟೆ ಹಿಡಿದು ಕೆನ್ನಕ್ಕೆ ರಪ್ಪ ರಪ್ಪಾರ ಅಂತ ಬಾರಿಸ್ತಿದ್ದಾರೆ. ನಿನ್ಗಿನ್ ಮುಂದೆ ಈ ಮನೇಲಿ ಜಾಗ ಇಲ್ಲ, ಮೊದಲು ಈ ಮನೆಯಿಂದ ತುಲ್ಗು ಅಂತ ಹೇಳ್ತಿದ್ದಾರೆ ಜೆ.ಪಿ ಪಾಟೀಲ್. ಹಾಗಿದ್ರೆ ಮಗನ ಹೊರಗಡೆ ಹಾಕ್ತಿದ್ದಾಗೆ ಮನೆ ಸೊಸೆ ಬೆಂಕಿ ಬಿರುಗಾಳಿಯಾಗಿ ಎಂಟ್ರಿ ಕೊಡ್ತಾಳೆ ಭಾರ್ಗವಿ. ಕಾದ್ ನೋಡ್ಬೇಕಾಗಿದೆ.